ಈ ಜನಕರಾಜನ ಆಸ್ಥಾನಕ್ಕೆ ಬಂದ ನೆರೆಯ ರಾಜ್ಯದ ಎಲ್ಲ ಯುವರಾಜರಿಗೆ ನಮ್ಮ ಆಸ್ಥಾನದ ಪರವಾಗಿ ಈ ಜನಕರಾಜನ ಆಸ್ಥಾನಕ್ಕೆ ಬಂದಂತ ಎಲ್ಲ ದೇಶದ ಯುವರಾಜರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇಂದು ನನ್ನ ಮಗಳ ಸ್ವಯಂವರವನ್ನ ನಮ್ಮ ಆಸ್ಥಾನದಲ್ಲಿ ಏರ್ಪಡಿಸಿದ್ದೀವಿ. ಯಾರು ಆ ಶಿವಧನಸ್ಸನ್ನ ಎತ್ತಿ ಅದಕ್ಕೆ ಬಾಣವನ್ನ ಹೂಡಿ ಬಾಣವನ್ನ ಚಲಿಸುತ್ತಾರೋ ಅವರಿಗೆ ಈ ನನ್ನ ಮಗಳನ್ನ ಅವರಿಗೆ ಮದುವೆ ಮಾಡಿಕೊಡುತ್ತೇವೆ ಎಂದು ಇವತ್ತು ಘೋಷಿಸುತ್ತೇವೆ.
ನಾನು ಕೋಶಲ ದೇಶದ ರಾಜ, ಕೋಶಲ ರಾಜ್ಯದಿಂದ ಬಂದಿದ್ದೇನೆ. ಈ ಸ್ವಯಂವರದಲ್ಲಿ ನಾನು ಈ ಶಿವಧನಸ್ಸನ್ನು ಎತ್ತಿ ಸೀತೆಯನ್ನು ವಿವಾಹವಾಗುತ್ತೇನೆ.
ನಾನು ಈ ಅರ್ಧ ಭೂಲೋಕವನ್ನೇ ಗೆದ್ದಂತ ರಾಜ, ನನ್ನನ್ನು ಈ ಒಂದು
ಸಣ್ಣ ಧನುಷ್ಯವನ್ನು ಎತ್ತಲೂ ಆಗುತ್ತಿಲ್ಲವೇ? ಧನುಷ್ಯವನ್ನು ಎತ್ತಿ ಸೀತೆಯನ್ನು ಮದುವೆಯಷ್ಟೇ ಆಗುತ್ತದೆ. ಇಡೀ ಈ ವಿಜಯಪುರದ ಮತ್ತು ಇಲ್ಲಿಯವರೆಗೆ ನಾನೇ ರಾಜನಾಗುತ್ತೇನೆ. ಇಷ್ಟೊಂದು ಸಣ್ಣ ಧನುಷ್ಯ
ನಿನ್ನಿಂದ ಎತ್ತಲು ಆಗುವುದಿಲ್ಲವೇ?
ಇದು ಒಂದು ಸ್ಪರ್ಧೆ. ಶಿವಧನಸ್ಸನ್ನು ಎತ್ತಬೇಕಂತೆ, ಈ ಸೀತೆಯನ್ನ ಮದುವೆ
तुम्हारे डे ड्रीमर से रिकॉर्ड ब्रेकर बनने।
ಮದುವೆ ಆಗಬೇಕಂತೆ. ಇಂಥ ಸಣ್ಣ ಸ್ಪರ್ಧೆಗೆ ಇಂಥ ರಾಜಾದಿರಾಜನಂತ ಸಾಮ್ರಾಟನನ್ನ ಆಹ್ವಾನಿಸಿದ್ದಾರೆ. ಇದು ಅವಮಾನಕರ.
ಕ್ಯಾಂಪ್ ನಡೆದ. ಎಲ್ಲ ಟೀಚರ್ಸ್ ಇರ್ತಾರೆ. ಆಯ್ತು, ನಾನು ಮುಂಜಾನೆ ಇದಕ್ಕೆ ಬರ್ತೇನೆ ಹಂಗಾರೆ. ಮಲ ಅಲ್ಲ.
ಹೇಗೆ ಸಾಧ್ಯ? ನನ್ನಂತ ವೀರ ಪರಾಕ್ರಮಿಗೆ ಒಂದು ಧನಸ್ಸನ್ನು ಎತ್ತಕ್ಕಾಗಲಿಲ್ಲವೇ? ನೋಡುವ, ಇನ್ನೊಂದು ಪ್ರಯತ್ನವನ್ನ ಮಾಡಿ ನೋಡುವ. ಹ. ಹ್ಮ್. ಹ್ಮ್. ಹ. ಹ್ಮ್. ಹ. ಛೆ, ಇದು ಏನೋ ದಾನವರ ಸಂಚಿದೆ ಇದು. ಇದೆ. ಹಾಗಾಗಿ ಈ ಸಭೆಯಿಂದ ನಾನೇ ಹೊರಡೆ ಹೋಗುತ್ತೇನೆ. ಎಲ್ಲ ಹಿರಿಯರು ಈ ಮದುವೆಗೆ ಸಾಕ್ಷಿಯಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಮದುವೆಗೆ ಸ್ವಾಗತವನ್ನು ಕೋರ್ತಾ, ಮದುವೆಯಾದ ನಂತರ ಹೋಳಿಗೆ ಊಟ ಇದೆ. ಆ ಮದುವೆ ಹೋಳಿಗೆ ಊಟವನ್ನು ಸವಿದು ಹೋಗಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತೇವೆ.
ಸರಿ.
ಸರ್.
ಟೈಮ್ ಕೊಟ್ಟಿಲ್ಲ ಸರ್, ನೀವು ಟೈಮ್ ಕೊಟ್ಟರೆ ಪ್ರಿಪರೇಷನ್ ಇದು ಬ್ಯಾರೆನ ಆಗ್ತಿತ್ತು.
ಸರ್. ಸರ್, ಹಿಂದೆ ಇದೆ ಫೈರ್.
ಸರ್, ಬರ್ರಿ.
ಮದುವೆಗೆ ಬಂದವರು ತಪ್ಪದೆ ಊಟವನ್ನ ಸ್ವೀಕರಿಸಿ ಹೋಗಬೇಕು. ಹೋಳಿಗೆ ಊಟವನ್ನ ಸ್ವೀಕರಿಸಿ ಹೋಗಬೇಕು.
ಸೀತಾ ಸ್ವಯಂವರಕ್ಕೆ ಬಂದಿರುವಂತ ಎಲ್ಲ. ಹಾ, ಧನ್ಯವಾದಗಳು. ರಘುವೀರ ಸಮರ್ಥ ಶ್ರೀರಾಮನ ಮದುವೆಗೆ ಬಂದಿರುವ ಎಲ್ಲಾ ಗಣ್ಯಮಾನ್ಯರು ಮದುವೆಗೆ ಸಾಕ್ಷಿಯಾಗಿದ್ದಾರೆ. ಕುರುವಂಶ ಕುಲೋದ್ಭವವಾಗಿ ಹಾಗೆ ಬೆಳಗಲಿ ಅಂತ ಕೇಳ್ತಾ ಧನ್ಯವಾದಗಳು.